Hi everyone, welcome back to the new vlog. So ಇವತ್ತು ಬೆಳಗ್ಗೆ ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವತ್ತಿನ ಟಿಫನು ಉತ್ತಪ್ಪ. ಸೊ ಮಕ್ಕಳಿಲ್ಲ, ಮಕ್ಕಳು ಅಮ್ಮನ ಜೊತೆ ಇದಕ್ಕೆ ಹೋಗ್ಯಾರ, ಶ್ವೇತಾ ಅವ್ರ ಮನೆಗೆ ಹೋಗ್ಯಾರ. ಸೊ ಹಾಗಾಗಿ ನಾನು ನಮ್ಮ ಯಜಮಾನ್ರು ಇಬ್ಬರೇ ಇದ್ದೀವಿ. ಯಾವಾಗ ತಿಂದ್ರೆ ಬಂತು, ಯಾವಾಗ ಇದು ಮಾಡಿದ್ರೆ ಬಂತು ಅಂಥೇಳಿ ಹಾಗೇನಿಲ್ಲ. ಬೆಳಗ್ಗೆ ವಾಕ್ ಹೋಗಿ ಬಂದೀನಿ. ಊರಿಂದ ಬಂದು ಎರಡು ದಿವಸ ಆಯಿತು. ಎರಡು ದಿವಸ ಆದಮೇಲೆ ಇವತ್ತು ಹೋಗಿನಿ ವಾಕಿಂಗ. ಸೊ ಮಮ್ಮಿ ಇದ್ದ ಅಂದ್ರೆ ಸಾಯಂಕಾಲ ಹೋಗಿರ್ತೀನಿ. ಸೊ ಮಮ್ಮಿ ಅಲ್ಲಾಡಲ್ಲ, ಹಂಗಾಗಿ ಬೆಳಗ್ಗೆನೇ ಹೋಗಿ ಬಂದುಬಿಟ್ಟ. ಅವ್ರು ಆಮೇಲೆ ಎದ್ರು, ಎದ್ದ ತಕ್ಷಣ ಅವ್ರ ಫೋನ್ ಸ್ಟಾರ್ಟ್ ಅವ್ರ ಕೆಲಸ. ಸೊ ಹಂಗಾಗಿ ಅವ್ರ ಕೆಲಸ ಮಾಡ್ಲಾಕತ್ತಿದ್ರು. ನನ್ನ ಸ್ನಾನ ಇವತ್ತು ಗುರುವಾರದ ಪೂಜೆ ಎಲ್ಲ ತಂಬಿಗೆ ಎಲ್ಲ ತೊಳ್ಕೊಳ್ಳೋದಿರ್ತದೆ, ಚೇಂಜ್ ಮಾಡೋದಿರ್ತದೆ. ಇವತ್ತೆಲ್ಲ ಪೂಜೆ ಎಲ್ಲ ಕ್ಲೀನಿಂಗ್ ಎಲ್ಲ ಆಯಿತು. ಸೊ ಮಾರ್ನಿಂಗ ಹಾಗಾಗಿ ನಾನು ನಾಷ್ಟ ಪ್ರಿಪೇರ್ ಮಾಡ್ಲಾಕತ್ತೀನಿ. ಅವರು ಸ್ನಾನ ಮಾಡಿ ರೆಡಿ ಆಗತ್ತಾರೆ ಈಗ. ಮತ್ತು ಮತ್ತು ಕೆಲಸ ಮಾಡೋಕೆ ಕೂಡ್ತಾರೆ ಈಗ. ಇನ್ನೊಂದು ಸ್ಪೆಷಲ್ ಏನಂದ್ರೆ ಇವತ್ತು ಅಕ್ಕಂದು, ಅಂದರೆ ನಮ್ಮ ನಾದಿನಿ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಅದ ಇವತ್ತು. ಸೊ ಅಲ್ಲಿಗೂ ಹೋಗ್ಬೇಕು ನಾವು. ಸೊ ಇದೆಲ್ಲ ಮುಗಿಸ್ಕೊಂಡು ಅಲ್ಲಿಗೆ ಹೋಗ್ಬೇಕು. ಯಾವಾಗ ಇವ್ರು ಫ್ರೀ ಆಗ್ತಾರೋ ಗೊತ್ತಿಲ್ಲ. ಮಧ್ಯಾಹ್ನ ಆದ್ರೆ ಮಧ್ಯಾಹ್ನ, ಇಲ್ಲಾಂದ್ರೆ ಸಾಯಂಕಾಲ ಆದ್ರೆ ಸಾಯಂಕಾಲ. ಸೊ ಚಲೋ ಈಗ ನಾಷ್ಟ ಮಾಡೋಣ. ಮುಂದಿಂದ ಏನಾಯ್ತು ಅಂತ ಮುಂದಿನ ನೋಡ್ರಿ. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ರೆಡಿ. ಚಲೋ ಬರ್ರಿ ನಮ್ಮೆಲ್ಲರೂ.
ಚೆನ್ನಾಗಿ ಇದ್ದೇವೆ. ನಾವು ಚೆನ್ನಾಗಿ ಇದ್ದೇವೆ ಇದ್ದೇವೆ మే మేము బాగున్నాము.
ಬಾಯ್.
ಊಟ ಮಾಡ್ರಿ మీన్స్ భోజనం చేయండి. ಊಟ ಆಯ್ತಾ మీన్స్ భోజనం అయిందా? ಇಲ್ಲ. ఇప్పుడే ఇంకా టిఫిన్ తిన్నా. అరే కొంచెము నిన్న రాత్రి లేట్ అయింది, బయటికి వెళ్ళుండే. ఇంకా వచ్చిందా, నిన్న వచ్చినా నేను ఇంకా ఊర్లో. కన్న అరే అది కన్నడ మళ్ళా మళ్ళీ ఎక్కడైనా కాండం అంటే కష్టం రా. రే కన్నడ కన్నడం కాదు.
ಸೊ ರೆಡಿ ಆಗಿವಿ ನೋಡ್ರಿ. ಈಗ ನಮ್ಮ ನಾದಿನಿ ಅವ್ರ ಮನೆಗೆ ಹೋಗ್ಲಕ್ಕ ಲೇಟೇ ಆಗ್ಯದ, ಸಿಕ್ಸ್ ಓ ಕ್ಲಾಕ್ ಆಗ್ಯದ ಈಗ. ಯಾಕಂದ್ರೆ ಅಣ್ಣ ಆಫೀಸ್ಗೆ ಹೋಗ್ಯಾರ, ಅವ್ರು ಬರತ್ತನ ಹೆಂಗೋ ಹೋಗಿ ಕೂಡಬೇಕಿತ್ತು. ಅದ್ರ ಮೇಲೆ ಇವರು ಆಫೀಸ್ ಕೆಲಸನೂ ನಡೆದಿತ್ತು, ಹಾಗಾಗಿ ಲೇಟ್ ಆಯಿತು ಸ್ವಲ್ಪ. ಇಲ್ಲಾಂದ್ರೆ ಯಾವಾಗಲೂ ಜಲ್ದಿ ಹೋಗ್ತಿದ್ದೆವು. ಸೊ ದೀಪ ಹಚ್ಚಿ ಈಗ ಹೊಂಟೀವಿ. And this is my outfit. ಇದು ನಾನು ಮ್ಯಾಚಿಂಗ್ ಹಾಕೊಂಡ್ರೆ ಇದು ಹಾಕೊಂಡು ಕುಂತಾರ, ಹಿಂಗೆ ಬರ್ತಾರಂತವ್ರು ಇವತ್ತು. ಏನೋ ಲೇಟಾ? ಹ್ಞೂ ಸೊ ಅಕ್ಕಾಗ ಏನೇನು ತೊಗೋಬೇಕು ಎಲ್ಲ ತೊಗೊಂಡಿನಿ. ಹೂವು ತೊಗೊಂಬಂದಾರ, ಅದನ್ನೂ ಸಹ ತೊಗೊಂಡಿನಿ. ಸೊ ವೆಡ್ಡಿಂಗ್ ಕಾರ್ಡ್ ಇತ್ತು ಅವ್ರಿಗೆ ಕೊಡೋದು, ಶೈಲ ಆಂಟಿ ಕೊಟ್ಟಿದ್ದು. ಸೊ ಅದನ್ನೂ ತೊಗೊಂಡಿನಿ. ಎಲ್ಲ ತೊಗೊಂಡು ಹೊಂಟೀವಿ ಈಗ. ಬರ್ಲಿಕ್ಕೆ ಎಷ್ಟೊತ್ತಾಗ್ತದೋ ಗೊತ್ತಿಲ್ಲ, ಸ್ವಲ್ಪ ಲೇಟೇ ಆಗ್ತದೆ ಬರ್ಲಿಕ್ಕೆ ನಮ್ಗೆ ಅಲ್ಲಿಂದ. ಎಸ್, ಹೋಗ್ಲಕತ್ತೀವಿ, ಗಾಡಿ ತೆಗ್ದಾರ. ಸೊ ಹೋಗಿ ಬರ್ತೀವಿ. ಟ್ರಾಫಿಕ್ ಎಷ್ಟಿರ್ತದೋ ಗೊತ್ತಿಲ್ಲ ಇವತ್ತಿನ. ಇವತ್ತು ರಜಾ ಥರ ಎಲೆಕ್ಷನ್ ಬೇರೆ ಅದ ಈಗ. ಹೋಗಿ ಬರ್ತೀವಿ.
ನಾ ಅದೆಲ್ಲ ನೋಡಿಲ್ಲಪ್ಪ, ಸುಮ್ ದಿನ ಅಲ್ಲೇ ಜಾಗ ಅಲ್ಲ, ಅದೇ ಜಾಗಕ್ಕೆ.
ಓರ್ ಏನು ಮಾಡ್ತದೆ ಮಾಡಲಿ ಮಾಡಿ. ನಾ ಇವ್ರಿಗೆ ಹಚ್ತೀನಿ ಇರು. ಬಾಬಾ ಆಯ್ತಾ?
शुरू होते ही खत्म हो गया.
ಹಾಂ, ಇನ್ನೊಂದು ನಿಂದ್ರು.
ನಿಂದ್ರ.
ಇನ್ನೊಂದು ಏನಂದ್ರೆ ಚಲೋ
ಮಾಡಬೇಕು.
शुरू करो. ओ, क्लैप क्लैप क्लैप.
ಫೋಟೋ ತೆಗಿ ಹಂಗೆ.
ಆನಿವರ್ಸರಿಗೆ ಏನ್ ಮಾತಾಡ್ಬೇಕು ಹನಿ?
ಆಯ್ತು ಅಷ್ಟೇ.
ಮಗ.
ಹ್ಮ್ ನೀವು ನೀವು ನೀವಿಬ್ರು ತಿನ್ಸ್ರಿ ಮೊದಲು.
ಫೋಟೋ ತೆಗಿ ಮಾಗಿ.
ಹ್ಮ್.
ತಿನ್ಲಿ ತಿನ್ಲಿಲ್ಲ ಅಂದ್ರೆ ಎಲ್ಲ ಹಚ್ಕೋ. ನಾನು ಏನು ಮಾಡೋದು? ಯಾರ್ದಾಗ ಒಂದು ಮಾಡಿ
ಮತ್ತೆ ಹೊಳಿಬೇಕು.
ತಗೋಬೇಕು. ಹ್ಞೂ, ನೆಕ್ಸ್ಟ್.
ಅಲ್ಲ, ಕ್ಯಾಮರಾ ಹುಟ್ಟಾಳಲ್ಲ ಹನಿ.
ಹ್ಮ್.
ಅಕ್ಕ ಸರಿ ತಿನ್ಸತ್ಲೇ ಇಲ್ಲ. ಏನಕ್ಕ, ಎಂತ ಟೈಮ್ನಾಗ ಬಿಟ್ಟು ಕುಂತಿರಲ್ಲ ನೀವು? ತಿನ್ಸದ ಫಸ್ಟ್.
ನನ್ನ ಪಾಲಿನ ನಿನಗೆ ಒಂದೆರಡು ಸಲ ಹೇಳ್ತೀನಿ.
ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಅಣ್ಣ.
Thank you ರೀ.
ಒಂದೇ ಕಡೆ ಇರ್ತದ.
ಆ ಕಡೆ ಹಚ್ಬಿಡ್ರಿ ಅಷ್ಟೇ, ಮತ್ತೆ ಮತ್ತೆ
ಹಚ್ ಹಚ್ ಹಚ್.
ಚಲೋ.
ಅವ್ರು ಹಚ್ ಹಂಗೆ ಸ್ವಲ್ಪ.
ಸರಿ ಅಣ್ಣ, ನಿಮಗೂ ಹಚ್ಬೇಕಾಗ್ತದ, ಇಲ್ಲಾಂದ್ರೆ ಅದು ಪಕ್ಕ ಆಗಲ್ಲ ಅದು ನ್ಯಾಯ.
ಹಚ್ಚ ಹಚ್ಚ, ನನ್ಗೆ ಹೇಳ್ತಾರ ಹಚ್ಚ ಹಚ್ಚ.
ಹ್ಮ್ ನೋಡಿ, ಈಗ ಬರೋಬರ ಆಯ್ತು.
ಬಾಯ್ ಮನಸ್ಕ.
ಹೋಗ್ಮಾ.
ಹ್ಞೂ, ಸಾಕು ಸಾಕು ಸಾಕು.
ಹಾಂ ಆಯ್ತು, ಭಾಳ ಚಲೋ. ನಾವು ನಾವು ಎಲ್ಲ ಬಿಟ್ರು ಅಂತ ಬಿಡ ಮೋಸು.
ಹ್ಞೂ.
ಹ್ಞೂ ನೋಡಿ.
ಹ್ಮ್
ಹ್ಞೂ ಕೈ ತಕೋ, ಕೊಡು ಹೂವು ಅದು.
ಮಂಡೆ ಹಾಕು.
ಮಂಡೆ ಮಂಡೆ ಮಂಡೆ.
ಇಲ್ಲ ಇಲ್ಲ, ನೀವು ಹಾಕೊಂಡ್ಬಿಡ್ರಿ. ನಮ್ಮ ಮನ್ಯಾಗ ಬಿಟ್ಟು ಬಂದಿನ ಬೇಕಂತ ಇದು ಡ್ರೆಸ್ ಇದು ಅದೆಲ್ಲ ವೆಸ್ಟರ್ನ್ ಡ್ರೆಸ್
ಹ್ಞೂ
ನೀವು ಹಾಕೋರ್ ಪೂರ.
ನೀವು ಹೇಳ್ರಿ ಅಮ್ಮ, ಹೂವು ಇಡ್ಬೇಕಂತ ಹೇಳ್ರಿ.
ಹ್ಞೂ
ಹೂವ ನೀವು ಇಡ್ಬೇಕಂತ್ರಿ ಈಗ ರೀ ಕಾರ್ಡ್.
ಮತ್ ಏನ್ ಕಾರ್ಡ್ ಕೊಡಕತ್ತ? ಮಗನ್ ಮಗನ್ ಮದ್ವೆಗಿನ ಫಿಕ್ಸ್ ಮಾಡ್ರಿ, ಕಾರ್ಡ್ ಕೊಡತ್ತಾರ.
ಅದು ಭಾಳ ದೂರ ಅದ ರೀ. ಪೂರ್ಣ ತಟ್ಟೆನೇ ಕೊಡ್ಲ ನಿಮ್ಗೆ?
ಹಾಂ ಪೂರ ಎಲ್ಲ ಹಾಗೆ ಕೊಟ್ಬಿಡು.
ಹ್ಞೂ.
ನೀವು ಕೂಡ್ರಿ, ನೀವು ಯಾಕೆ ಓಡಾಡ್ಲತ್ತೀರಿ?
ಕೂಡಣ. ನಾವೇನ್ ಬ- ಬರೇ ಬಟ್ಟಿ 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 ಬ್ಯಾಡಪ್ಪ, ಇದು ಏನ್ ಆಗೋ ಜಾಸ್ತಿ ಆಗ್ಯಾವ ಅಂತ ಹೇಳಿ ನಾವ್ ಇದು ತಗೊಂಡ್ ಬಂದಿಲ್ಲ ಈ ಸಲ. ಏ ಬಾ ಬಾ ಬಾ, ಸುಮ್ಮ ಫೋಟೋಸ್ ಎಲ್ಲ ಬರ್ರಿ.
ಹೇಗಿದೆ ಫೋಟೋ?
ಇರ್ರಿ. ಮಾಮ ಗಿಡಿ ಅಲ್ಲ.
ಅವ್ರು ಹಾಗೆ ಇಡೋರ, ಹಿಂಗೆ ಹಿಡಿದ್ರಿ, ಮುಗೀತು.
Important gift. ಹ್ಮ್
ಏನು ಏನು ಮಾಡಿದೆ? ಫೋಟೋ ಫ್ರೇಮ್ ಮಾಡಿಸಿ.
ಡ್ರಾಯಿಂಗ್ ಮಾಡಿರ್ತಾಳ
ಇಲ್ಲ,
ಇಲ್ಲ?
ಅಷ್ಟಿಲ್ಲ ಪೇಷನ್ಸ್.
ಹೌದಾ? ಓ ನೈಸ್, ಫ್ರೇಮ್ ಮಾಡ್ಸಾಳ ಅದು. ಏ ಅದೊಂದ್ಸಲ ತೋರಿಸ್ಬಿಡ್ರಿ ವಿಡಿಯೋದಾಗ ನಮ್ಮ ಫ್ರೆಂಡ್ಸಿಗೆಲ್ಲ.
ಯಾವುದು ಇದಾ?
ಇದು ಒಂದು. ಹಾಂ
Hi friends,
ಮತ್ತೆ ಅವ್ನು ಮಾಡ್ಲಿ.
ಹ್ಮ್ <laughs>
hi no hi.
ಆಯ್ತು ಅಟೆ.
ಹ್ಞೂ ಆಯ್ತು. ಇನ್ನ ಮಾತಾಡ್ಲತ್ತಾರ ಅಣ್ಣ.
ಏ ಗಾಡಿ ಓಡಿಸ್ತಾನಂತಲ್ಲ.
ಅಯ್ಯೋ ಹಿಂದೆ ಕುಂತ್ರ ಬ್ಯಾಲೆನ್ಸ್ ಮಾಡ್ತಾರ್ರಿ, ಸುಮ್ಮ ಹ್ಯಾಂಡ್ ಹಿಡ್ಕೊಂಡು ಕೂಡ್ತದ. ಇನ್ನ ಕಾಲು ಹತ್ತಲ್ಲ ರೀ ಅವನಿಗೆ.
ಅದಕ್ಕೆ ಅವನು ಎರಡು ದಿನ ಆಯ್ತು ಕರ್ಕೊಂಡು ಹೋಗಕತ್ತಾರ.
ಹ್ಞೂ ಹ್ಞೂ ಹನಿಗೆ ಹತ್ತವ, ಹನಿ ಸ್ವಲ್ಪ ಹೈಟ್ ಅದಲ್ಲ ಅವನಿಗಿಂತ.
ಬಟ್ ಈಗ ರಾತ್ರಿ ಅಲ್ಲ, ರಾತ್ರಿ ಹನ್ನೊಂದ್ರ ಮೇಲೆ ಕರ್ಕೊಂಡು ಹನ್ನೊಂದು ಕರ್ಕೊಂಡು ಹೋಗ್ತಾರ. ಹೋಗಿ ಜನ ಇರಲ್ಲ, ಓಕೆ.
ಹೌದೌದು. ಇಲ್ಲ ಈಗ ಕೊಡೋದ್ನು ಅಲ್ಲಕ್ಕ ಸುಮ್ಮ.
ಮಾಮ ಇರ್ತಾರಲ್ಲ ಸುಮ್ಮ
ಚಲೋ ಕುತ್ಕೋ.
ಅದ
ಜನ ಇದ್ದಾಗ ನೋಡ್ಬೋದಾಯ್ತು. ಹಾ
ಇಲ್ಲಿ ಜಂಕ್ಷನ್ ಇದೆನಾ ಇಲ್ಲಿ?
ಏ ಟ್ರಾಫಿಕ್ ಇರ್ತದ್ರಿ.
ನೋಡಿರ ಅಂದ್ರೆ ಅಷ್ಟು ಕಡಿಮೆ
ಚೆನ್ನಾಗಿದೆನಾ? ಸೂಪರ.
ಇಲ್ಲಿ. ಅಂದ್ರೆ ಹಿಂಗೆ ಚಲೋ ಇದ್ರಾಗ ಹೋಟೆಲ್ದಾಗ ಹೋದ್ರೆ ಮೂವತ್ತರಿಂದ ನಲ್ವತ್ತು ರೂಪಾಯಿ.
ಆಂಬರ್ ಇದ್ದಂಗದ, ಸೂಪ್ ಇದ್ದಂಗದ. ಹಾಂ
ಈ ಸ್ವಲ್ಪ ಅಷ್ಟೇ ಇದ್ರಾಗ ಹೋದೆ ಅಂದ್ರೆ ಇಪ್ಪತ್ತು ರೂಪಾಯಿ.
ನೋಡಿ ಗೈಸ್, ಊಟ ಮಾಡ್ತಾ ಇದ್ದಾರೆ.
ಈ ಸಾರಿ ಇದು ನಂದು ತೆಗೆದು ಬಿಡ.
ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಏನೇನಂದ್ರೆ ವೆಜ್ ಕೋಲ ಕೋಲಾಪುರಿ, ಆಮೇಲೆ butter naan,
ನೀ ತಿನ್ನೋದು ಹೇಳ್ಬೇಡ ಮತ್ತೆ ಕಿರಿಕಿರಿ.
baby corn pepper dry, ಮತ್ತೇನು ಅಷ್ಟೇ, ದಾಲು, ಆಮೇಲೆ ಟೊಮೆಟೊ ಸೂಪ್ ಅಷ್ಟೇ. ಇನ್ನು ಊಟ ಮಾಡ್ತಾ ಇದ್ದೀರಿ, ಬೇಕಾದ್ರೆ ಆಮೇಲೆ ತರ್ಸ್ಕೊಂಡ್ರೆ ಆಯ್ತು.
ನಾ ಎಲ್ಲ ಮೋತಿ ನೋಡ್ಕೊಂಡು ಕುಂತೀನಿ ಅಂತ.
ನಾನೆಲ್ಲರನ್ನೂ ನೋಡ್ಕೊಂಡು ಕೂತಿದ್ದೀನಿ.
ಇದು ಯಾಕೆ ತೋರಿಸ್ತೀನಂದ್ರೆ ನನಗೆ ಪಾನ್ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಅಲ್ಲಿ ಊಟ ಆಯಿತು, ಊಟ ಆದ್ಮೇಲೆ ಅಲ್ಲೇ ಹೇಳಿದೆ ಪಾನ್ ತಗೋರಿ ಅಂತ. ಸೊ ಅಣ್ಣ ಇವರು ಮನೆಯವರೆಲ್ಲ ಕಡೆ ಹುಡುಕಿದ್ರು, ಬಟ್ ಎಲ್ಲಿ ಸಿಗಲಿಲ್ಲ. ಅದಕ್ಕೆ ನಾವು ಸೀದಾ ಮನೆಗೆ ಬಂದೆವು. ಅವ್ರು ಆಮೇಲೆ ಹನಿ ಇವರು ಕಲ್ತು ಹೋಗಿ ಪಾನ್ ಹಾಕ್ಸ್ಕೊಂಡು ತೊಗೊಂಬಂದರು. ಆಮೇಲೆ ಆಮೇಲೆ ಮನೆಗೆ ಬಂದ್ಮೇಲೆ ಮನ್ಯಾಗ ಕುಂತು ತಿಂದ್ವಿ ಎಲ್ಲರೂ. ಸೊ ಅದೇ ವಿಡಿಯೋ ಮಾಡ್ಕೊಂಬಂದಾರ ಅವರು, ಹನಿ ಇವ್ರು ಹೋಗಿದ್ದು. ಈಗ ಜಸ್ಟ್ ಬಂದು ಮುಟ್ಟಿವಿ ನೋಡ್ರಿ ಮನೆಗೆ. ರಾತ್ರಿ ಹನ್ನೊಂದುವರೆ ಆಗ್ಲತ್ತದ. ಸೊ ಎಲ್ಲ ಅಲ್ಲೇ ಊಟ ಮಾಡಿ ಕೇಕ್ ಕಟ್ ಮಾಡಿ ಎಲ್ಲ ಮುಗಿಸ್ಕೊಂಡು celebration ಎಲ್ಲ ಮುಗಿಸ್ಕೊಂಬಂದ್ವಿ.
ಈಗೇನಂದ್ರೆ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಬಂತು. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನಗೂ ನಿದ್ದೆ ಸಿಕ್ಕಾಪಟ್ಟೆ ಹೊಂಟದ, ಗಾಡಿ ಮೇಲೆ ಬಂದೀವಲ್ಲ, ಸೊ ಡಸ್ಟ್ನು ಹೋಗ್ಯದ ಕಣ್ಣಾಗ. ಸೊ ಹಂಗೆ ಕಣ್ಣು ಉರ್ಲಿಗತ್ತವ, ನಿದ್ದೆ ಹೊಂಟದ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ವಿಡಿಯೋ ಏನು ಹೇಳಬೇಕು, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.